ಬೇಗ ಬಾರು ಬಳಿಯಲಿ. ಬಂದದ್ದು ಬರಲಿ ದಯ ನಿಂದಿರಲಿ, ಒಂಟಿದ ನಿನ್ನ ಹುಡುಕುತ್ತಲಿ.
ಹೌದು.
ಹೇ ಬಂದದ್ದು ಬರಲಿ ದಯ ನಿಂದಿರಲಿ, ಒಂಟಿದ ನಿನ್ನ ಹುಡುಕುತ್ತಲೇ. ಪೂಜಿಸುವೆನು ಭಕ್ತಿಲಿ, ಬೇಗ ಬಾರು ಬಳಿಯಲ್ಲಿ. ಪೂಜಿಸುವೆನು ಭಕ್ತಿಯಲ್ಲಿ, ಬೇಗ ಬಾರು ಬಳಿಯಲ್ಲಿ. ಬಂದದ್ದು ಬರಲಿ ದಯ ನಿಂದಿರಲಿ, ನಿನ್ನ ಒಂಟಿನ ಹುಡುಕುತ್ತಲೇ.
ಬಂದುದು ಬರಲಿ
ಇರಲಿ ಹುಡುಕುತ್ತಲೇ. ಮೊದಲ ತಾಯಿ ಒಡಲಲ್ಲಿ ಹುಟ್ಟಿ ಬಂದ ಭವದಲ್ಲಿ, ನನ್ನ ತಾಯಿ ತೊಳದಳ ತಲಿ, ಎತ್ತಿ ಮುದ್ದಾಡ್ಸಿ ಕುಡುಶಳ ಮಲಿ.
ಹೌದಾ?
ಎನ್ನ ತಾಯಿ
ತೊಳದಳ ಮಲಿ,
ಎತ್ತಿ ಮುದ್ದಾಡ್ಸಿ,
ಎತ್ತಿ ಮುದ್ದಾಡ್ಸಿ ಕುಡುಶಳ ಮಲಿ. ಮುಂದ ಬಿತ್ತು ಕತ್ತಲಿ, ಯಾವ ಬೀಜ ಬಿತ್ತಲಿ.
ಮುಂದ ಬಿದ್ದು ಕತ್ತಲಿ, ಯಾವ ಬೀಜ ಬಿತ್ತಲಿ.
ಬಾರ ಅಂತಲಿ, ಮಂತ್ರ ಓದ ಕಿವಿಯಲ್ಲಿ. ಗುರುವ ಬಾರ ಅಂತಲಿ, ಮಂತ್ರ ಓದ ಕಿವಿಯಲ್ಲಿ. ಪೂಜಿಸುವ ಭಕ್ತಿಯಲ್ಲಿ, ಬೇಗ ಬಾರೋ
ಬಳಿಯಲ್ಲಿ. ಪೂಜಿಸುವ ಭಕ್ತಿಯಲ್ಲಿ,
ಬೇಗ ಬಾರೋ ಬಳಿಯಲ್ಲಿ. ಬಂದದ್ದು ಬರಲಿ ದಯ ನಿಂದಿರಲಿ, ಒಂಟಿನ ನಿನ್ನ ಹುಡುಕುತ್ತಲೇ.
ಬಡುದು ಬರಲಿ ದಯವಾಗಿರಲಿ, ಹುಡುಕುತ್ತ ಹುಡುಕುತ್ತಲೇ.
ಶರಣವೈರಿ ನನ್ನಲ್ಲಿ, ನಂಬಿಗಿಟ್ಟ ನಿನ್ನಲ್ಲಿ. ಕಲಿಸೋ ಭಕ್ತಿ ಮ್ಯಾಲಿ, ಗುರವಿ ಹಾಕಿ ಹೂಮಾಲಿ.
ನನಗ ಕಲಸ ಭಕ್ತಿ ಸಾಲಿ, ಕೊರಳಿಗಾಕಿ ಹೂಮಾಲಿ.
ಭಯ ತೆಗೆಯೋ ನನ್ನಲ್ಲಿ, ಕರುಣೆ ತೋರು ನನ್ನ ಮ್ಯಾಲಿ.
ಭಯ ತೆಗೆಯೋ ನನ್ನಲ್ಲಿ, ಕರುಣೆ ತೋರಿ ನನ್ನ ಮ್ಯಾಲಿ.
ಉಣಿಸೋ ತಂದಿ ನಿನ್ನ ಕೈಲಿ, ಬಿಟ್ಟಿರುವುದಿಲ್ಲ ನಿನ್ನಗಲಿ. ಉಣಿಸೋ ತಂದಿ ನಿನ್ನ ಕೈಲಿ, ಬಿಟ್ಟಿರುವುದಿಲ್ಲ ನಿನ್ನಗಲಿ.
ಪೂಜಿಸುವ ಭಕ್ತಿಲಿ ಬೇಗ ಬಾರು ಬಳಿಯಲ್ಲಿ, ಪೂಜಿಸುವೆ ಭಕ್ತಿ ಬೇಗ ಬಾರು ಬಳಿಯಲ್ಲಿ. ಬಂದು ಬರಲಿ ದಯವಂದಿರಲಿ, ಹೊಟ್ಟಿನ ನಿನ್ನ ಹುಡುಕುತ್ತಲೇ. ಬಂದು ಬರಲಿ ದಯವಂದಿರಲಿ, ಹೊಟ್ಟಿನ ನಿನ್ನ ಹುಡುಕುತ್ತಲೇ.
ಯಾರಿಗೆ ತಿಳಿಲಿಲ್ಲ ಶರಣರ ನೆಲಿ, ಸಿದ್ಧನ ಹುಟ್ಟನ ಕಕ್ಕರ ಮೇಲೆ.
ಇಲ್ಲೇ ಸಿಂದಗಿ ತಾಲೂಕ, ಇದು ಈಚೆ ಕಡೆ ಅಫಜಲ್ಪುರ ತಾಲೂಕ.
ಅಮೋಘ ಸಿದ್ಧನ ವರವೀಲಿ, ಜನಸಿ ನಾಗಮ್ಮನ ಹೊಟ್ಟೀಲಿ.
ನಾಡಗೌಡ ಅಮೋಘ ಸಿದ್ಧನ ಭಕ್ತಿಲಿ ಜನಿಸಿದಿ ನಾಗನ ಮನ ಹುಡುದಲ್ಲಿ.
ನಾಗಮಲ್ಲ ಚಪ ಪ್ರೀತಿಲಿ, ಸತಿಪತಿ ಇದ್ರು ಭಕ್ತಿಲಿ.
ನಾಗಮಲ್ಲ ಚಪ ಭಕ್ತಿಲಿ, ಸತಿಪತಿರ್ತಿರೋ ಪ್ರೀತಿಲಿ.
ಏ ನಾಗಮಲ್ಲ ಚಪ ಪ್ರೀತಿಲಿ, ಸತಿಪತಿ ಇದ್ರು ಭಕ್ತಿಲಿ. ಬಡತನಿತ್ತು ಮನೆಯಲ್ಲಿ, ಕೆಲಸಕ್ಕ ಹೋಗ್ತಿದ್ರು ಕೂಲಿ. ಬಡತನಿತ್ತು ಮನೆಯಲ್ಲಿ, ಕೆಲಸಕ್ಕ ಹೋಗ್ತಿದ್ರು ಕೂಲಿ.
ಪೂಜಿಸುವನ ಭಕ್ತಿಲಿ ಬೇಗ ಬಾರು ಬಳಿಯಲ್ಲಿ, ಪೂಜಿಸುವನು ಭಕ್ತಿಲಿ ಬೇಗ ಬಾರು ಬಳಿಯಲ್ಲಿ. ಬಂದು ಬರಲಿ ದಯವಂದಿರಲಿ, ಬಂಟೆನು ನಿನ್ನ ಹುಡುಕುತ್ತಲೇ. ಬಂದು ಬರಲಿ ದಯವಂದಿರಲಿ, ಬಂಟೆನು ನಿನ್ನ ಹುಡುಕುತ್ತಲೇ.
ತಾಯಿ ತಂದೆ ಹೇಳುತ್ತಾರ ನಡೀರೆಂದ ಎಚ್ಚರಲಿ.
ಹೇಳ್ತಾನೆ ನಿಂಗೆ ಸಿದ್ಧ.
ಸತಿಪತಿ ಮಗನ ಹರುಷದಲ್ಲಿ ಮನೆಯರ ಮೂರೂರು ಚಂಜೀಲಿ.
ಸತಿಪತಿ ಮಗನ ಹರುಷದಲ್ಲಿ ಮನಿಗರ ಮೂರು ಚಂಜೀಲಿ.
ಕೂಸ ಮಧ್ಯರಾತ್ರಿಯಲ್ಲಿ ಆಡ್ತಿದ್ದ ಆಕಳ ಕಾಲಲ್ಲಿ.
ಏನು?
ಕೂಸ ಮಧ್ಯರಾತ್ರಿಯಲ್ಲಿ
ಹಾಕಿದ ಆಕಳ ಕಾಲಲ್ಲಿ. ಇದು ಕಾರಣದ ಇದಕ್ಕೆ.
ಆಕಳ.
ಯಾಕ್ರಿ? ಯಾಕ ತೊಟ್ಟಲ ಜಾಗ ಇದ್ದಿತ್ತಿಲ್ರಿ?
ಅಮೋಘ ಸಿದ್ಧ ನಾಗಮ್ಮಲ್ಲ ಚಪ್ಪರಿಗೆ ಸಂತಾನ ಕೊಡುವಕ್ಕಿಂತ ಪೂರ್ವದಲ್ಲಿ ಆಜ್ಞೆ ಮಾಡಿದವ.
ಹೌದ್ರಿ, ಯಾರಿಗ್ರಿ? ಸತಿಪತಿ.
ಆ ತಾಯಿ ನಾಗಮ್ಮಳಿಗೆ.
ಹೌದು, ಏನಂತ ಹೇಳ್ರಿಪ್ಪ?
ಒಂದು ಹೆಣ್ಣು ಮಗ ಹುಟ್ಟಿ 8 ವರ್ಷ ಕಳೆದರೂ ಕೂಡ ತಾಯಿ ಹೊಟ್ಟಿಲಿ ಸಂತಾನ ಆಗಲಿಲ್ಲ.
ಗಂಡಸ ಮಕ್ಕಳು ಹುಟ್ಟಲಿಲ್ಲ.
ಚಿಂತೆ ಮಾಡ್ತಿದ್ಲಿಕ್ಕಿ.
ಹೌದು.
ಆಕೆಯ ಚಿಂತಿಗೆ ಕಲ್ಲೂರ ಸಿದ್ಧ ವರವಾಗಿ ಅಮೋಘ ಸಿದ್ಧ ಆಕಿನ ಆಶೀರ್ವಾದ ಮಾಡುತ್ತಾನೆ.
ಹೌದು. ಮಾಡ್ತಾನ್ರಿ.
ಮಗಳ, ನಿನಗ ಸಂತಾನ ಆಗ್ತದ, ವರಪ್ರಸಾದ ಸ್ವೀಕರಿಸುವಂತ ಉಡಿ ಒಳಗ ಹಾಕ್ತಾನ. ಆದ್ರೆ ಒಂದು ಮಾತು, ಹುಟ್ಟಿದ ಮಗನಿಗೆ ಅಮೋಘ ಸಿದ್ಧನೆಂದು ನಾಮಕರಣ ಮಾಡಬೇಕು ಅಂತ ಹೇಳ್ತಾನೆ.
ಹೌದು ಹೌದು, ಹೇಳಿನೇ ಕೊಟ್ಟೇನ್ರಿ.
ಆತಪ್ಪ ನನ್ನಪ್ಪ ಅಂತ ನಮಸ್ಕಾರ ಮಾಡಿ ಪ್ರಸಾದ ಗ್ರಹಿಸಿದ್ಲು.
ಹೌದು.
ಗರ್ಭ ನಿಂತು ಆ ವರ್ಷ ತುಂಬರದೊಳಗೆ ಗಂಡು ಮಗುವಿಗೆ ಜನ್ಮ ಕೊಟ್ಲು.
ಕೊಟ್ರಲ್ರಿ.
ಆ ಬಳಿಕ ಐದೇಶಿನೂ ಆತು.
ಆಯ್ತು.
ತೊಟ್ಟಿಲ ಸಮಾರಂಭ ಏರ್ಪಾಡು ಮಾಡಿದ್ರು.
13.
ನಾಮಕರಣ ನಾಮಾಭಿಧಾನ ಮಾಡ್ಬೇಕಲ್ಲ.
ಹೌದು.
ಆ ನಾಮಕರಣ ಮಾಡುವ ದಿನದಂದು ಹಿರಿಯರನ್ನ ಕೇಳ್ತಾರೆ, ಏನ್ ಹೆಸರಿಡಬೇಕು ಅಂತಂದಾಗ, ಇಲ್ಲಿ ಮನುಷ್ಯನಲ್ಲಿ 8 ಮದಗಳ ಪೈಕಿ 8 ಅಭಿಮಾನಗಳ ಪೈಕಿ ಒಂದು ಕುಲಾಭಿಮಾನ ಅಂತ ಬರುತ್ತೆ.
ಅವ್ರಿಗೆ ಯಾವ್ದ ಮದ? ಹೌದು, ಕುಲಾಭಿಮಾನ.
ಕೆಳಗಿನವರು ಹಿಡ್ಕೊಂಡು ಮ್ಯಾಲಿನವ್ರ ತನಕ ಎಲ್ಲರಿಗೂ ಅವರು ಅಭಿಮಾನ ಇರುವುದ.
ಹೌದು.
ಆ ಅಭಿಮಾನದಿಂದ ಅವ್ರೇನಂತಾರೆ, ನಾವು ಈ ವಿಶ್ವಕರ್ಮ ಸಮಾಜದವರು, ಪಂಚಾಳದವರು, ನಮ್ಮ ಕುಲ ಪುರೋಹಿತರ ಪ್ರಕಾರವಾಗಿ ಅಂತಂದ್ರೆ ನಮ್ಮ ಮನೆ ದೇವರ ಸಿರ್ಸಂಗಿ ಕಾಳಮ್ಮ.
ಬಡಿಗ್ಯಾರ, ಹೆಣ್ಣು ದೇವ್ರ, ಗಂಡು ದೇವ್ರ
ಬಿಟ್ರೆ ತಿಂತಿಣಿ ಮೌನೇಶ.
ಹೌದು ಹೌದು.
ಕಾಳಪ್ಪ ಅಂತ ಕರೀರಿ ಒಂದು, ಮೌನೇಶ ಅಂತ ಕರೀರಿ ಒಂದು.
ಒಂದು
ಇದನ್ನು ಬಿಟ್ಟು ಬೇರೆ ಹೆಸರು ಇಡ್ಲಿಕ್ಕೆ ನಡೆಯೋದಿಲ್ಲ ಅಂತ ಹೇಳಿದ್ರು.
ಸಾಧ್ಯನೇ ಇಲ್ಲ, ಹೇಳ್ಯಾರ ಹೇಳ್ಯಾರ.
ಅಲ್ಲಿ ತನಕ ಮಗ ಹ್ಯಾಂಗಿತ್ತು ಅಂದ್ರೆ, ನೀವು ಹೇಳಿದ್ರಲ್ಲ ಆಗಲೇ, ತಾಯಿಗೆ ಬಿಟ್ಟು ಮಗ ಅಗಲ್ತಿದ್ದಿಲ್ಲ, ಅಮ್ಮನಿಗೆ ಬಿಟ್ಟು ಮಗ ಅಗಲ್ತಿದ್ದಿದ್ದಿಲ್ಲ, ಮತ್ತು ಮಗನಿಗೆ ಬಿಟ್ಟು ತಾಯಿ ಅಗಲ್ತಿದ್ದಿಲ್ಲ.
ಹೌದು ಹೌದು. ಅಟ್ ಒಂದ್ ಇರ್ತೈತಿ.
ಯಾವಾಗ ಜಾತಿ ಭೇದ ಮಾಡಿ ವರಪ್ರಸಾದ ಕೊಟ್ಟ ಸಿದ್ಧನ ಹೆಸರ ಬದಿಗಿಟ್ಟು ಮೌನೇಶ ಅಂತ ಕರೆದ್ರಲ್ಲ, ಅವಾಗ ಕೂಸ ತಾಯಿನ ಅಗಲತು.
ಆಗಲಿ ಆಕಳ ಕಾಲಾಗ ಆಡ್ತೈತೇನ್ರಿ? ಆಕಳು ತುಡ್ದಿಲ್ರಿ ಅಪ್ಪ.
ಅದಕ್ಕೆ ಅವ ಹೇಳ್ತಿದ್ದ, ಬಾಳ ಎಚ್ಚರ್ಲಿ ಇರ್ರಿ ಅಂತ.
ಹೌದು ಹೌದು. ಕೂಸು ಹೇಳ್ತೈತೇನ್ರಿ ಹಂಗ?
ಹೇಳಿದ್ರು ಇವರಿಗೆ ಅದು ಅರಿವಿದ್ದಿತ್ತಿಲ್ಲ. ಹೆಂಗ ಆಡ್ತೈತಿ ಹೇಳಪ್ಪ.
ಹಾ.
ಕೂಸ ಮಧ್ಯರಾತ್ರಿಯಲ್ಲಿ ಆಡುತ್ತಿದ್ದ ಆಕಳ ಕಾಲಲ್ಲಿ, ಆಕಳ ನೆತ್ತಿತ್ತು ನಾಲ್ಗೀಲಿ, ತೂಗು ತೊಟ್ಟಿಲ ಇತ್ತು ಖಾಲಿ. ಆಕಳ ನೆತ್ತಿತ್ತು ನಾಲ್ಗೀಲಿ, ತೂಗು ತೊಟ್ಟಿಲ ಇತ್ತು
ಖಾಲಿ. ಬೇಗ ಬಾರು ಬಳಿಯಲ್ಲೇ, ಪೂಜಿಸುವೆ ಭಕ್ತಿಯಲ್ಲೇ, ಬೇಗ ಬಾರು ಬಳಿಯಲ್ಲೇ. ಬಂಗದ ಬರಲಿ ದಯವೊಂದಿರಲಿ, ನಾನು ಹೊಂಟೆ ಹುಡುಕುತ್ತಲೇ.
ಮಗನ ನೋಡ್ಯಾರ ಮಗ್ಗಲಲ್ಲಿ, ಗಾಬರಿಯಾಗ್ಯಾರ ಮನದಲ್ಲಿ. ಕೂಗುತ್ತಾರ ಉಸರಲಿ, ಸಿದ್ಧ ನೀನು ಹೋದ್ಯಲ್ಲಿ.
ಹುಡುಕತಾರ ಉಸರಲಿ, ಸಿದ್ಧಲಿಂಗ ಹೋಗಿದೆಯಲ್ಲಿ.
ಗುರುವಿನ ಸ್ಮರಿಸುತ್ತಲೇ, Amogi ನಾಮ ನುಡಿಯುತ್ತಲೇ.
ಗುರುವಿನ ನಾಮ ಸ್ಮರಿಸುತ್ತಲೇ, Amogi ನಾಮ ನುಡಿಯುತ್ತಲೇ.
ನೋಡ್ಯಾರ ದನದ ಕುತ್ತಗಿಯಲಿ, ಕಂದನಾಟ ಕಣ್ಣೀಲಿ. ನೋಡ್ಯಾರ ದನದ ಕೊತ್ತಗಿಯಲಿ, ಕಂದನಾಟ ಕಣ್ಣೀಲಿ.
ಪೂಜಿಸುವೆ ಭಕ್ತಿಯಲ್ಲಿ, ಬೇಗ ಬಾರು ಬಳಿಯಲ್ಲಿ. ಪೂಜಿಸುವೆ ಭಕ್ತಿಯಲ್ಲಿ, ಬೇಗ ಬಾರು ಬಳಿಯಲ್ಲಿ. ಬಂದು ಬರಲಿ ದಯವೊಂದಿರಲಿ, ಹೊಂಟೆನು ನಾ ಹುಡುಕುತ್ತಲೇ. ಬಂದು ಬರಲಿ ಇರಲಿ, ಬಂದಿನಿ ನಾನು ಹುಡುಕುತ್ತಲೇ.
ಕೊಟ್ಟ ಗುರುವಿನ ಮಾಡೌರಲ್ಲಿ ಜೌಳ ತೆಗೆದಾರ ಕಲ್ಲೂರು ಮಠದಲ್ಲಿ.
ಏನು?
ಸಿದ್ಧಲಿಂಗ ಹೆಸರ ಕರೆದರ ಬಾಯಿಲಿ, ಕಾರ್ಯ ಮಾಡ್ಯಾರ ಹರುಷದಲ್ಲಿ.
ಈಗ ಸದ್ಯ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಪೊಲೀಸ್ ಇಲಾಖೆಯ ಪೊಲೀಸ್ ಸ್ಟೇಷನ್ದ PSI ಆ ಕಲ್ಲೂರ ಸಿದ್ಧನ ಹೇಳಿಕೆ ಮಾಡತಕ್ಕಂಥ ಧರ್ಮರಾಯ ಒಡೆಯರ ಮಗನೇ ಅದಾನೆ.
ಇಲ್ಲಿ ಸದ್ರಿ.
ಸೋಮಲಿಂಗ ಒಡೆಯರ್ ಅಂತೇಳಿ.
PSI ರೀ.
ನಿನ್ನೆ ಬಂದು ಪ್ರಸಾದ ಮಾಡಿಕೊಂಡು ಹೋಗ್ಯಾರ ಅವರು.
ಇಲ್ಲಿ ಬಂದು ಹೋಗ್ಯಾರ.
ಆ PSI I ಅಂದ್ರೆ ಅಪ್ಪನವ ಯಾರು ಅಂತ ಕೇಳಿದ್ರೆ
ನಮ್ಮ ಅಕ್ಕ.
ಇವ್ರೇನ್ ನಾಲ್ಕು ಜನರು ಗೌಡ್ರು ಅದಾರಲ್ಲ, ಬಸವಂತರಾಯ ಗೌಡ್ರು, ಸಿದ್ಧಗೊಂಡ ಗೌಡ್ರು, ಅಂಬು ಸಿದ್ಧಗೌಡ್ರು, ಭೂತಾಳ ಸಿದ್ಧಗೌಡ್ರು, ಮಾಸಿದ್ದ ಗೌಡ್ರು,
ಹಾ ಹಾ ಎಲ್ಲ ಗೌಡ್ರಿ ಇದ್ದೇವ್ರಿಯಪ್ಪ ಇದ್ರ. ಹೌದಾ?
ಸೋಮಲಿಂಗ ಗೌಡ್ರು. ಇವರ ಖಾಸ ಸೋದರತಿನೇ ಸೋಮಲಿಂಗ PSI ಅಜ್ಜಿಯವರು.
ಹೌದು, ಇವರೆಲ್ಲ ಕೇಸ್ ನಮ್ಮ ಕಡೆ ತರಂಗಾರ್ರಿ.
ಇಲ್ಲ, ಅದು ಬೇರೆ, ಇದು ಬೇರೆ.
ಬಿಡಿಸ್ರಿ. ಇದು ಬೇರೆ, ಹೌದು.
ಇದು ಸತ್ಸಂಗ ಡಿಪಾರ್ಟ್ಮೆಂಟ್,
ಅದು ಪೊಲೀಸ್ ಡಿಪಾರ್ಟ್ಮೆಂಟ್.
ಅದಕ್ಕೆ ವಶಲ ಬೇಕಾಗ್ತದ.
ಹೌದು ಹೌದು ಹೌದು.
ಸಿದ್ಧಲಿಂಗೇಶ್ವರ ಕರೆದರ ಬಾಯಿಲಿ, ಕಾರ್ಯ ಮಾಡ್ಯಾರ ಹರುಷದಲ್ಲಿ.
ಸಿದ್ಧಲಿಂಗ ಅಂತ ಕರೆದರ ಬಾಯಿಲಿ, ಕಾರ್ಯ ಮಾಡ್ಯಾರ ಹರುಷದಲ್ಲಿ.
ಮಾಯ ಪ್ರೀತಿ ಮಮತೆಯಲಿ ಸಿದ್ಧನ ನಡೆದ ಬೆಳೆಯುತ್ತಲೇ.
ಮಾಯ ಪ್ರೀತಿ ಮಮತೆಯಲಿ ಸಿದ್ಧನ ನಡೆದು ಸಂಚಾರ ಮಾಡುತ್ತಲೇ.
ಗುರುವ ಮನಗೊಂಡ ಕವಿ ಮಾಡಿ ತಿಳಿಸ್ಯಾರ, ಹಾಡಿ ಬರ್ತೇವ ನಾಡ ಮ್ಯಾಲಿ. ಮನಮಿ ಮಲ್ಗೊಂಡ ಹಾಡಾಡಿ ತಿಳಿಸ್ಯಾರ, ಹಾಡಿ ಬರ್ತೇವ ನಾಡ ಮ್ಯಾಲಿ.
ಆಡಿ ಬರ್ತೇವ ಜಗದಲ್ಲಿ ಪೂಜಿಸುವೆ ಭಕ್ತೇನೆ ಬೇಗ ಬಾರು ಬಳಿಯಲ್ಲಿ. ಪೂಜಿಸುವೆ ಭಕ್ತೇನೆ ಬೇಗ ಬಾರು ಬಳಿಯಲ್ಲಿ. ಬಂದು ಬರಲಿ ದಯವಂದಿರಲಿ. ಏ ಬಂದು ಬರಲಿ ನರವಂದಿರಲಿ, ಭಕ್ತಿನೇ ನಾನು ಹುಡುಕುತ್ತಲೇ.